Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗ್ಬೋದು ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೋಜು ದುಡ್ಡು ಕಳ್ಕೊಂಡು ಮನೆಗೆ ಬರ್ತಾನೆ. ಆಗ ಕೈ ಮೇಲೆ ತಲೆ ಮೇಲೆ ಕೈ ಹೊತ್ಕೊಂಡು ಬೇಜಾರಾಗಿ ಕೂತಿರ್ಬೇಕಾದ್ರೆ ಶಾಂತಿಯವರು ಬಂದು, ಯಾಕೋ ಮನೋಜ ಏನಾಯಿತು ಅಂತ ಕೇಳಿ ಹೇಳಿದಾಗ ಮನೋಜು, ಅಮ್ಮ ನಾನು ದುಡ್ಡು ಕಳ್ಕೊಂಡೆ ಅಮ್ಮ 4 ಲಕ್ಷ ಅಂತ ಹೇಳಿ ಇರೋ ವಿಷಯ ಹೇಳ್ತಾನೆ. ಆಗ ಶಾಂತಿಯವ್ರಿಗೆ ಕೋಪ ಬಂದು ಚೆನ್ನಾಗಿ ಇಟ್ಕೊಂಡು ಹೊಡಿತಾರೆ. ಅಷ್ಟೊತ್ತಿಗೆ ಮನೆಯವರೆಲ್ಲ ಬಂದು ಅವಳನ್ನು ಬಿಡಿಸಿ ಹೋಗ್ತಾರೆ. ಈ ಕಡೆ ಮನೋಜ ಅವ್ರ ತಾಯಿ ಹತ್ರ ಬಂದು, ಅಮ್ಮ ಈಗ ನಾನು ಏನು ಮಾಡಬೇಕು ಏನು ಗೊತ್ತಾಗ್ತಾಯಿಲ್ಲ, ರೋಹಿಣಿಗೆ ವಿಚಾರ ಗೊತ್ತಾದರೆ ಅಷ್ಟೇ ನನ್ನ ಕತೆ, ಅವಳು ಇರೋಲ್ಲ ಕಣಮ್ಮ ನನ್ನ ಜೊತೆ, ಹಾಗಾಗಿ ಈಗ ಏನು ಮಾಡೋದು, ನೀನು ಒಡವೆ ಕೊಟ್ಬಿಡಮ್ಮ, ನಾನು ಅದನ್ನು ಮಾರಿಬಿಟ್ಟು ಹೇಗೋ ಮಾಡ್ತೀನಿ ಮ್ಯಾನೇಜು ಅಂದಾಗ, ಏನು ನನ್ನ ಒಡವೆನಾ, ಏನು ತಲೆಗಿಲೆ ಕೆಟ್ಟಿದೆಯಾ ನಿನಗೆ, ನನ್ನ ಒಡವೆ ಕೊಟ್ಟರೆ ಅಷ್ಟೇ, ನಿಮ್ಮಪ್ಪ ಎಲ್ಲಿ ಏನು ಅಂತ ಕೇಳಿದ್ರೆ ನಾನು ಏನು ಹೇಳಲಿ ಹೇಳು ಅಂದಾಗ, ಹೋಗಲಿ ಆ ಮೀನಂದಾದರೂ ಒಡವೆ ಕೊಡಮ್ಮ ಅಂದಾಗ, ಏನು ಮೀನಂದ, ಹೌದು ಅವಳದು ಏನಿದೆ ಹೇಳು ಅಂದಾಗ, ಮಾಂಗಲ್ಯ ಸರ ಮಾತ್ರ ಇರುತ್ತೆ ಕಣೋ ಅಂದಾಗ, ಅಮ್ಮ ಹೂವು ಮಾರೋಳಿಗೆ ಯಾಕಮ್ಮ ಬೇಕು ನೀನು ಕೊಡು ಅಂತ ಹೇಳಿದಾಗ, ಅಲ್ವೋ ಯಾರಿಗಾರು ಗೊತ್ತಾದರೆ ಕಷ್ಟ ಕಣೋ ಅಂತ ಹೇಳಿದಾಗ, ಅಯ್ಯೋ ನೀನೀಗ ಕೊಡಲ್ಲ ಅಂದರೆ ನಾನು ಏನು ಮಾಡ್ಕೊತೀನಿ ನಂಗೆ ಗೊತ್ತಿಲ್ಲ ಅಮ್ಮ ಅಂತ ಹೇಳಿ ಅಳ್ತಾ ಕೂತ್ಕೊತಾನೆ. ಈ ಕಡೆ ಶಾಂತಿಯವರು, ಅಲ್ಲ ನಿನ್ನ ಹೆಂಡ್ತಿಗೂ ಹೇಳೋಕ್ಕೂ ನಿಂಗೆ ಧೈರ್ಯ ಇಲ್ಲ, ಈಗ ನೋಡಿದ್ರೆ ಈ ರೀತಿ ಅಳ್ತಾ ಇದೀಯ, ಏನು ಮಾಡೋಣ ಅಂತ ಹೇಳಿ ಕೊನೆಗೆ ಒಡವೆ ಕೊಟ್ಟು ಕಳಿಸ್ತಾಳೆ. ಈ ಕಡೆ ಒಡವೆ ತಗೊಂಡು ಬರಬೇಕಾದ್ರೆ ರಂಗನಾಥ್ ಅವರಿಗೆ ಅನುಮಾನ ಬಂದರೂ ಸುಮ್ಮನೆ ಇರ್ತಾರೆ. ಈ ಕಡೆ ರೋಹಿಣಿಗೆ ಕೇಳ್ತಾಳೆ, ಯಾಕೊಂಥರ ಇದೆಯಾ, ಏನಾಯಿತು, ನಿಜ ಹೇಳ್ತೀಯೋ ಇಲ್ಲವೋ ಅಂತ ಹೇಳಿದಾಗ ರೋಹಿಣಿಗೆ ಹತ್ರ ಮನೋಜು ಎಲ್ಲ ಬಾಯಿ ಬಿಡ್ತಾನೆ. ದುಡ್ಡು ಕಳ್ಕೊಂಡಿದ್ದು ಅದನ್ನು ಇದು ಮಾಡಬೇಕು ಅಂತೇಳಿ ಒಡವೆ ಇಟ್ವಿ ಅಂದಾಗ ಈ ಕಡೆ ರೋಹಿಣಿಗೆ ಶಾಕ್ ಆಗುತ್ತೆ. ಏನು ಅವಳು ಆ ಒಡವೆನ ನೀವೇನ ಕದ್ದಿದ್ದು, ಮುಂಚೆನೇ ಸೂರ್ಯ ಮತ್ತು ಮೀನಾ ಆಟ ಸಾಧಿಸ್ತಾ ಇದ್ದಾರೆ, ನೀವು ನೋಡಿದ್ರೆ ಒಡವೆನಿಟ್ಟು ಬಂದಿದ್ದೀರಲ್ಲ, ಏನು ಹೇಳ್ಬೇಕು ನಿಮ್ಮ ಬುದ್ಧಿಗೆ, ನಿಮಗೂ ಅತ್ತೆಗೂ ಬುದ್ಧಿ ಇಲ್ವಾ ಅಂತ ಹೇಳಿ ರೋಹಿಣಿ ಈ ಕಡೆ ಕೂಗಾಡ್ತಾಳೆ. ಹಾಗೆ ಈ ಕಡೆ ರೂಮ್ನಲ್ಲಿ ಮೀನಾ ಸೂರ್ಯ ಮಾತಾಡ್ತಾ ಇರ್ಬೇಕಾದ್ರೆ ಸೂರ್ಯ, ನನಗೆ ಯಾಕೋ ಅನುಮಾನ ಬರ್ತಾ ಇದೆ ಮೀನಾ ಅಂದಾಗ, ಯಾಕೆ ಏನಾಯ್ತು ರೀ ಅಂದಾಗ, ಅಲ್ಲ 25 ಲಕ್ಷ ಅವನು ಕೊಟ್ಟು ಕಳ್ಕೊಂಡಾಗಲೇ ಅಮ್ಮನೂ ನಮ್ಮ ಸಕ್ಕರೆ ಅಷ್ಟೆಲ್ಲ ಹೊಡಿಲಿಲ್ಲ, ಅವನಿಗೆ ಬೈಲಿಲ್ಲ, ಮುದ್ದು ಮಗ ಅಂತ ಹೇಳಿ ಮಾಡಿದ್ಲು. ಆದರೆ ಈಗ 4 ಲಕ್ಷಕ್ಕೆ ಅವರು ಒಡೆದು ಬಡ್ದು ಮಾಡಿದ್ದಾರೆ ಅಂದರೆ ನಂಗೆ ಯಾಕೋ ಇಲ್ಲಿ ಏನೋ ವ್ಯತ್ಯಾಸ ಆಗಿದೆ, ಗೋಲ್ಮಾಲಾಗಿದೆ ಅಂತ ಹೇಳಿ ಅನ್ನಿಸ್ತಾ ಇದೆ ಕಣೆ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಬಿಡಿ, ನೀವು ಸುಮ್ಮನೆ ಏನೇನೋ ಯೋಚನೆ ಮಾಡ್ತೀರಾ ಅಂತ ಹೇಳಿ ಮೀನಾ ಹೇಳಿದ್ದಕ್ಕೆ, ಇಲ್ಲ ನನಗೆ ಯಾಕೋ ಡೌಟ್ ಬರ್ತಾಯಿದೆ, ಇದೇನು ಅಂತ ಹೇಳಿ ನಾನು ಕಂಡು ಹಿಡ್ದೇ ಹಿಡಿಬೇಕು ಅಂತ ಹೇಳಿ ಸೂರ್ಯ ಅಂದ್ಕೊತಾ ಇರ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಮನೋಜನ ಸತ್ಯ, ಶಾಂತಿ ಸತ್ಯ ಎಲ್ಲ ಎಲ್ಲರ ಮನೆ ಮುಂದೆ ಬರುತ್ತಾ ಅಂತ ಹೇಳಿ ಮುಂದೆ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.